ಕೋಟ ಶ್ರೀನಿವಾಸ ಪೂಜಾರಿ ಪರಿಷತ್ ಪ್ರತಿಪಕ್ಷ ನಾಯಕ, ವಿಧಾನಸಭೆ ಪ್ರತಿಪಕ್ಷ ಉಪನಾಯಕರಾಗಿ ಅರವಿಂದ ಬೆಲ್ಲದ್, ದೊಡ್ಡನಗೌಡ ಪಾಟೀಲರಿಗೆ ಮುಖ್ಯ ಸಚೇತಕನ ಹೊಣೆ ನೀಡಿದ ಬಿಜೆಪಿ. ದೇಶದಾದ್ಯಂತ ಕ್ರಿಸ್ಮಸ್ ಸಂಭ್ರಮ, ಕ್ರಿಶ್ಚಿಯನ್ ಸಮುದಾಯದಿಂದ ಯೇಸು ಕ್ರಿಸ್ತನ ಆರಾಧನೆ, ಚರ್ಚ್ಗಳಲ್ಲಿ ವಿಶೇಷ ಪ್ರಾರ್ಥನೆ. ಆಲ್ರೌಂಡರ್ ಹಾರ್ದಿಕ್ ಪಾಂಡ್ಯ ಬಿಕರಿಗೆ ನೂರು ಕೋಟಿ ರೂಪಾಯಿ, ಗುಜರಾತ್ ಟೈಟಾನ್ಸ್ಗೆ ದೊಡ್ಡ ಮೊತ್ತ ನೀಡಿದೆ ಮುಂಬೈ ಇಂಡಿಯನ್ಸ್, ಕ್ರಿಕೆಟ್ ವಲಯದಲ್ಲಿ ಸಂಚಲನ. ಕೊರೆಯುವ ಚಳಿಗೆ ತಲ್ಲಣಿಸಿದ ಉತ್ತರ ಭಾರತ, ತಾಪಮಾನ ಇಳಿಕೆಯಿಂದ ಹೆಪ್ಪುಗಟ್ಟಿದ ದಾಲ್ ಸರೋವರ, ವಿವಿಧ ಪ್ರದೇಶಗಳಿಗೆ ಮಂಜಿನ ಹೊದಿಕೆ. ಸ್ವತಂತ್ರವಾಗಿ ಹಾರಾಡುವ ಏರ್ ಟ್ಯಾಕ್ಸಿ ಪರೀಕ್ಷಿಸಿದ ನಾಸಾ, ವರ್ಜೀನಿಯಾದ ಲ್ಯಾಂಗ್ಲೆ ಸಂಶೋಧನಾ ಕೇಂದ್ರದಿಂದ ಪರೀಕ್ಷೆ, ಏಕಕಾಲದಲ್ಲಿ ಡ್ರೋನ್ಗಳ ಯಶಸ್ವಿ ಹಾರಾಟ. ದೇಶದಲ್ಲಿ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಆರುನೂರ ಇಪ್ಪತ್ತೆಂಟು ಕೋವಿಡ್ ಕೇಸ್ ಪತ್ತೆ, ಕೇರಳದಲ್ಲಿ ಅತಿ ಹೆಚ್ಚು, ಹೊಸ ತಳಿ ಜೆಎನ್ ಒನ್ನಿಂದ ಸೋಂಕು ಏರಿಕೆ. ಸಾಕಿದ್ದ ಎರಡು ಎತ್ತುಗಳ ಸಾವು, ತಂದೆ ಎಂದೇ ಭಾವಿಸಿ ನದಿಯಲ್ಲಿ ಚಿತಾಭಸ್ಮ ವಿಸರ್ಜಿಸಿದ ರೈತರು, ಶೋಕಾಚರಣೆ ದಿನ ಮೂರು ಸಾವಿರ ಜನ ಭಾಗಿ. ಎರಡನೇ ವಿವಾಹವಾದ ಅರ್ಬಾಜ್ ಖಾನ್, ಮೇಕಪ್ ಆರ್ಟಿಸ್ಟ್ ಶುರಾ ಖಾನ್ ಜೊತೆ ಶಾದಿ, ನಟಿ ಮಲೈಕಾ ಅರೋರಾರಿಂದ ದೂರವಾಗಿದ್ದ ಸಲ್ಮಾನ್ ಸಹೋದರ. ಪ್ರಧಾನಿ ಮೋದಿ ಆಡಳಿತ ಹೊಗಳಿದ ಅಜಿತ್ ಪವಾರ್, ಮೋದಿಗೆ ಬದಲಿ ವ್ಯಕ್ತಿಯೇ ಇಲ್ಲ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮತ್ತೆ ಮೋದಿಯೇ ಪ್ರಧಾನಿ ಎಂದ ಮಹಾರಾಷ್ಟ್ರ ಡಿಸಿಎಂ. ವೀರಶೈವ ಲಿಂಗಾಯತ ಮಹಾಸಮ್ಮೇಳನದ ನಿರ್ಣಯಗಳ ಚರ್ಚೆ, ವೀರಶೈವ ಲಿಂಗಾಯತರು ಹಿಂದೂಗಳಲ್ಲವೇ? ಯಡಿಯೂರಪ್ಪ ನಿಲುವು ಪ್ರಕಟಿಸಲು ಕಾಂಗ್ರೆಸ್ ಆಗ್ರಹ.